ನಮ್ಮ ರೈತ ಬಾಂಧವರೇ ನಮಸ್ಕಾರ. ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಿ ಟಿ ಕಟ್ಟಿ ಗ್ರಾಮ ಅನ್ನೋ ಊರಿನಾಗ ಇಲ್ಲಿ ನಮ್ಮ ರೈತರೊಬ್ಬರು ಸುಮಾರು ಒಂದು ಮೂರು ಎಕರೆ ಅಷ್ಟು ಇದನ್ನು ಬಿತ್ತಿದ್ರು ಸೂರ್ಯಕಾಂತಿನ. ನೋಡ್ರಿ, ಎಲ್ಲ ಗಿಣಿಗಳು ಯಾವ ಥರ ಎಲ್ಲ ತಿಂದದಾವ ಅಂತೇಳಿ. ಈಗ ನಮಗೆ ಸರಿಯಾದಂಥ ಒಂದು ಬೆಂಬಲ ಕೂಡ ಬೆಲೆ ಇಲ್ಲ. ಆಮೇಲೆ ಇದನ್ನು ಕಷ್ಟಪಟ್ಟು ಬೆಳೆದ್ರೆ ಉಳಿಸ್ಕೊಳಂಥ ಶಕ್ತಿನೂ ಕೂಡ ಇಲ್ಲ. ನೋಡ್ರಿ, ನೂರಾರು ಅದಾವು ಅಲ್ಲಿ ಮರದ ಮೇಲೆ ಬೇರೆ ಕುತ್ಕೊಂಡದಾವು, ನೋಡ್ತಾ ಇರ್ಬೋದು ನೀವೀಗ. ನೋಡ್ರಿ ಯಾವ ಥರ ಇದಾವೆ ಅನ್ನೋದು. ಈ ಥರ ಇದ್ದರೆ ಯಾವ ರೈತರು ನಾವು ಉದ್ಧಾರ ಆಗಕ್ಕೆ ಸಾಧ್ಯ? ಎಲ್ಲ ಸುಮಾರು ಎಲ್ಲ ಜಳ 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 ತಿನ್ನದ ನೋಡ್ರಿ. ಈ ಪಾಪ ಈ ಪರಿಸ್ಥಿತಿ ಏನಾಗೈತಿ ಇವ್ರದ್ದು ಅಂದ್ರೆ ಇಸ ಕುಡಿಯೋ ಪರಿಸ್ಥಿತಿ ಆಗೈತಿ. ಹ್ಞೂ ಎಲ್ಲ ಸ್ವಚ್ಛ ತಿನ್ನದ ನೋಡ್ರಿ. ಹಾಂ, ಬೆಳೆದಂಥ ಬೆಳೆಗೂ ಕೂಡ ರೈಟ್ ರೇ ರೈಟ್ ಇರೋದಿಲ್ಲ, ಏನಿರಲ್ಲ. ಈಗ ಉಳಿಸ್ಕೊಳೋಣ ಅಂದ್ರೆ ಈ ಪಕ್ಷಿ ಪ್ರಾಣಿಗಳು ಕೂಡ ಬಿಡೋದಿಲ್ಲ ನೋಡ್ರಿ. ಒಂದು ಎರಡಿಲ್ಲ, ಸಾವಿರಾರು ಅದಾವು. ಹಾಂ, ಇದಕ್ಕೆ ಮಾಡಿದಂಥ ಹೊಲ ಒಡ್ಸಿದ ಖರ್ಚು, ಆಮೇಲೆ ಬಿತ್ತಿದ ಖರ್ಚು, ಕಳೆ ತೆಗ್ಸಿದ ಖರ್ಚು, ಹಾಂ ಯಾವ ಖರ್ಚು ಕೂಡ ಇಲ್ಲ, ಎಲ್ಲ ಸ್ವಚ್ಛ. ಹ್ಞೂ ಏನು ಮಾಡ್ಬೇಕು ಹೇಳ್ರಿ. ಹ್ಞೂ ಈಗ ಕ್ಲೀನಾಗಿ ಬೆಳೆದಿದ್ರೆ ಒಂದು ಸ್ವಲ್ಪ ರೇಟರ ಸಿಗ್ತಿತ್ತು, ಮಾಡಿದ ಖರ್ಚಾದ್ರೂ ಆಗ್ತಿತ್ತು. ಈಗ ಯಾವ ರೇಟು ಇಲ್ಲ, ಏನೂ ಇಲ್ಲ. ರೇಟ್ ಇರೋದಿರಲಿ, ಇಲ್ಲಿ ಏನೂ ಇಲ್ಲೇ ಅಲ್ಲಲ್ಲ. ಹ್ಞೂ ನೋಡಿರಿ, ಏನೇನಿಲ್ಲ, ಎಲ್ಲ ಸ್ವಚ್ಛ ತಿಂದವು. ಒಂದು ಸಾವಿರಾರು ಗಿಣಿಗಳು ನೋಡಿರಿ. ಹ್ಞೂ ಯಾರಿದ್ರಿಗೆ ಹೇಳ್ಕ್ಯಾವಕಪ್ಪ ನಮ್ಮ ರೈತರು ಹೇಳ್ರಿ ನೋಡೋಣ. ಯಾರಿದ್ರಿಗೆ ಹೇಳ್ಕೊಂಡಂಗಿಲ್ಲ. ಯಾಕಂತಂದ್ರೆ ಇವತ್ತು ವಿಷ ಕುಡಿಯೋ ಪರಿಸ್ಥಿತಿ ಇರೋದು ಇದೇ ಉದ್ದೇಶ, ಮತ್ತು ಬೇರೆ ಏನೇ ಇಲ್ಲ. ಮೆಕ್ಕೆಜೋಳಕ್ಕೆ ಅದಕ್ಕೆ ನಾವು ಹೇಳೋದೇನಪ್ಪ ಅಂತಂದ್ರೆ ಒಂದು ಮೂರು ಸಾವಿರದ ಇನ್ನೂರು ರೂಪಾಯಿ ಮೆಕ್ಕೆಜೋಳ ಏನಾರ ಮಾಡಿದ್ರೆ ಕಡೆಗೆ ರೈತರು ಉಳ್ಕೊಂತಾರೆ ನೋಡ್ರಿ. ಸೂರ್ಯಕಾಂತಿ ಮುರಿಯೋದಕ್ಕೂ ಕೂಲಿನೂ ಕೂಡ ಆಗಲ್ಲ ಇದಕ್ಕೀಗ. ಯಾಕಂತಂದ್ರೆ ಎಷ್ಟು ತಿನ್ನದವ ಅಂದ್ರೆ ಎಷ್ಟು ಹೇಳಿದ್ರೆ ಕಡಿಮೆ. ಇವತ್ತು ಬೆಳೆದಂಥ ಬೆಳೆಗೆ ಬೆಲೆನೂ ಇಲ್ಲ, ಕಷ್ಟಪಟ್ಟು ಮಾಡಿದ್ದು ಉಳಿಸ್ಕೊಳೋ ಶಕ್ತಿನೂ ಇಲ್ಲ ನಮ್ಮ ರೈತರಿಗೆ. ಯಾವ ಥರ ತಿಂದದ ನೋಡ್ರಿ. ಹ್ಞೂ ಇದಕ್ಕೆ ಸುಮಾರು ಏನಿಲ್ಲ ಅಂತಂದ್ರೂ ಒಂದು ಲಕ್ಷ ರೂಪಾಯಿ ಖರ್ಚಾಗೈತಿ. ಬಂದಿದ್ರೆ ಒಂದು ಎರಡು ಲಕ್ಷ ರೂಪಾಯಿ ಬೆಳೆ ಹಾಕತ್ತು. ಇವತ್ತು ಪರಿಸ್ಥಿತಿ ಯಾವ ಥರ ಆಗೈತೆ ಅನ್ನೋದು ನೀವು ನೋಡ್ತಾ ಇರ್ಬೋದು ನೋಡಿರಿ. ಎಷ್ಟು ಒಂದು ತೆನಿಗೆ ಏನಿಲ್ಲ ಅಂತಂದ್ರೆ ಸುಮಾರು ನೂರಾರು ಸಾವಿರಾರು ಗಿಣಿಗಳು ಕುತ್ಕೊಂಡದ. ಒಂದು ಬೇಜಾರಾಗಿ ಪಾಪ ಹೊಲನೇ ಬೇಡಪ್ಪ ಅನ್ನೋ ಒಂದು ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ರೈತ ಕುತ್ಕೋಬೇಕಾದಂಥ ಅನಿವಾರ್ಯತೆ ಇವತ್ತು ಉಂಟಾಗೈತಿ. ಯಾವುದೇ ಬೀಜಕ್ಕೂ ಒಂದು ಸಬ್ಸಿಡಿ ಇರೋದಿಲ್ಲ, ಯಾವ ಗೊಬ್ಬರಕ್ಕೂ ಒಂದು ಸಬ್ಸಿಡಿ ಇರೋದಿಲ್ಲ, ಒಂದು ಡೀಸೆಲ್ಗೂ ಕೂಡ ಸಬ್ಸಿಡಿ ಇರೋದಿಲ್ಲ. ಹಾಂ, ನಾವು ರೈತರು ಏನು ಮಾಡೋಕ್ಕೆ ಸಾಧ್ಯ? ಇವತ್ತು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಏನು ಇಲ್ದಂಗೆ ಆದರೆ ನಾವು ಯಾವ ಥರ ಜೀವನ ಯಾವ ಥರ ಮಾಡ್ಬೇಕು ಹೇಳ್ರಿ ನೋಡೋಣ. ಹಾಂ, ನೋಡ್ತಾ ಇರ್ಬೋದು ನೋಡ್ರಿ, ಒಂದು ಕಲ್ಲು ಒಗಿತೇನೆ, ಸುಮಾರು ಏಸ್ ಕುತ್ಕೊಂಡಿರ್ತಾವಂತ. ಹ್ಞೂ ನೋಡ್ರಿ, ಒಂದ ಎರಡ ಮೂರ ನಾಲ್ಕು ಹತ್ತ ಇಪ್ಪತ್ತ. ಕೃಷಿ ಸಚಿವರು ಯಾವ್ದ್ರ ಬಗ್ಗೆನೂ ತಲೆನೇ ಕೆಡ್ಸ್ಕೊಳೋದಿಲ್ಲ. ಯಾಕಪ್ಪ ತಲೆ ಕೆಡ್ಸ್ಕೊಳಲ್ಲ ಅಂದ್ರೆ ಅದು ಅವಶ್ಯಕತೆ ಇಲ್ಲದ್ದು, ಅದು ಅವಶ್ಯಕತೆ ಇಲ್ಲದ್ದು ತಲೆನೇ ಕೆಡ್ಸ್ಕೊಳೋದಿಲ್ಲ.
ಯಾರನ್ನ ಕೇಳೋದು ನಮ್ಮ ರೈತರು? ಯಾರನ್ನ ಕೇಳಬೇಕು? ಸಚಿವ್ರ ಹೆಸರು ಕೂಡ ಯಾರಿಗೂ ನೆನಪು ಕೂಡ ಇಲ್ಲ. ಯಾಕಂದ್ರೆ ಅವರು ಏನು ಕೂಡ ಏನು ಮಾಡೇ ಇಲ್ಲ. ರಾಜ್ಯದ ಜನತೆಗೆ ಅವರು ಸಚಿವರು ಯಾರಂತ ಗೊತ್ತೇ ಇಲ್ಲ. ಆ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ನಾವೆಲ್ಲ ನಮ್ಮ ಈ ರೈತರನ್ನರು ಏನಪ್ಪ ಅಂತಂದ್ರೆ ಮೂಕ ಪ್ರಾಣಿಗಳಿಗಿಂತನೂ ಕಡಿಮೆ ಆದ್ವಿ ನಾವು. ಯಾರಾದರೂ ಒಬ್ಬರಾದರೂ ಮಾತಾಡಿದರೆ ಅವನ್ನ ಅಲ್ಲೇ ತುಳಿದು ಕೈ ಬಿಡ್ತಾರೆ. ಎಷ್ಟು ಹೋರಾಟಗಳು ನಡೀತದವು. ಗೊಬ್ಬರಕ್ಕೆ ಸಬ್ಸಿಡಿ ಕೊಡ್ರಿ, ನಮ್ಮ ಬಿತ್ತ ಬೀಜನಿಗೆ ಸಬ್ಸಿಡಿ ಕೊಡ್ರಿ. ಹಾಂ, ಇವತ್ತು ಮುನ್ನೂರು ರೂಪಾಯಿಗೂ ಒಂದು ಹೆಣ್ಣಾಳು ಕೂಲಿ ಐತಿ, ಗಂಡಾಳಿಗೆ ಐನೂರೈವತ್ತು ರೂಪಾಯಿ ಕೂಲಿ ಐತಿ. ಆದ್ರೂ ಏನು ಕೂಡ ನಮ್ಮ ಸರ್ಕಾರ ತಲೆ ಕೆಡ್ಸ್ಕೊಂತಲ್ಲ. ಯಾಕಪ್ಪ ತಲೆ ಕೆಡ್ಸ್ಕೊಂತ ಇಲ್ಲ ಅಂದ್ರೆ ಅದೇ ಬರೀ ಆ ಭಾಗ್ಯ ಈ ಭಾಗ್ಯ ಸೌಭಾಗ್ಯ ಲಕ್ಷ್ಮೀ ಭಾಗ್ಯ ಅಂಥೇಳಿ ನಮ್ಮ ರೈತರ ಜೀವನ ಮೂರೇ ಬಟ್ಟೆ ಆಗೋತು. ಇವತ್ತು ವಿಷ ಕುಡಿಯೋಂಥ ಪರಿಸ್ಥಿತಿಯಾಗಿ ಇವತ್ತು ನಮ್ಮ ಸೂರ್ಯಕಾಂತಿ ಬೆಳೆದಂಥ ರೈತರ ಪರಿಸ್ಥಿತಿ ಆಗೈತಿ. ಈ ಬರ್ತಕ್ಕಂಥದ್ದು ಸುಮಾರು ಏನು ಬರ್ತಕ್ಕಂಥದ್ದು ಏನಿಲ್ಲ, ಮುರಿಯೋಂಥ ಅವಶ್ಯಕತೆನೇ ಏನಿಲ್ಲ. ನೋಡ್ತಾ ಇರ್ಬೋದು ಈಗ. ಹ್ಞೂ ಇದಕ್ಕೆ ಬೀಜ ಗೊಬ್ಬರ ಎಲ್ಲ ಥರದ್ದು ಮಾಡಿ ಫೈನಲ್ಲಿಗೆ ಎಲ್ಲ ಕೈ ಬಿಟ್ಟು ಕುತ್ಕೊಂಡು ಹೊಟ್ಟೆ ದಣ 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 ಉರಿತೈತಿ. ಇವತ್ತು ರೈತ ಬೆಳೆದ್ರೆ ಎಲ್ಲ ಹ್ಞೂ ಇವತ್ತು ರೈತ ಒಬ್ಬನ ಚೆನ್ನಾಗಿದ್ನಪ್ಪ ಅಂದ್ರೆ ಕೂಲಿ ಕಾರ್ಮಿಕರು ಚೆನ್ನಾಗಿರ್ತಾರೆ, ಎಲ್ಲರಿಂದನೂ ಚೆನ್ನಾಗಿರ್ತಾರೆ. ಹಂಗಾಗಿ ಸರ್ಕಾರ ಇದನ್ನು ಎಚ್ಚೆತ್ಕೊಂಡು ಮೆಕ್ಕೆಜೋಳಕ್ಕಾದ್ರೂ ಒಂದು ಒಳ್ಳೆ ಬೆಂಬಲ ಕೊಡ್ರಿ. ಯಾಕೆ ನಮ್ಮ ರೈತರು ಒಂದು ಬೆಳೆದ್ರೆ ಇದೇ ಸೂರ್ಯಕಾಂತಿ ಆದ್ರೂ ನೋಡ್ರಿ ಏನೇನು ಇಲ್ಲ, ಸ್ವಚ್ಛ ಅಂತಂದ್ರೆ ಎಲ್ಲ ಸ್ವಚ್ಛ ಬೋರ್ಡಾಗಿ ಹೋಯ್ತಿ. ಹ್ಞೂ ಹ್ಞೂ ಏನು ಮಾಡ್ಬೇಕು ರೈತರು ನೋಡ್ರಿ, ನೋಡ್ತಾ ಇರ್ಬೋದು ಏನೇನು ಇಲ್ಲ. ಹ್ಞೂ ನೋಡ್ರಿ ಯಾವ ಥರ ತಿಂದದಾವ ಅಂತೇಳಿ ಮೂಕ ಪ್ರಾಣಿಗಳಿಗೆ ನಾವು ಅವಕ್ಕೂ ಕೂಡ ಏನು ಮಾಡೋಕ್ಕಾಗ್ತಾಯಿಲ್ಲ. ರಾತ್ರಿ ಆಗತ್ತು ಹಂದಿ ಕಾಟ, ಬೆಳಗ್ಗೆ ಆಗತ್ತು ಗಿಳಿ ಕಾಟ. ಇಷ್ಟು ಎಲ್ಲದರ ನಡುವೆ ನಾವು ಬೆಳಿಬೇಕನ್ನೋ ಒಂದು ಹಂಬಲ ಯಾಕಪ್ಪ ಅಂತಂದ್ರೆ ಇವತ್ತು ಈ ಜಗತ್ತಿಗೆ, ಈ ಜಗತ್ತು ಹುಟ್ಟಿದಾಗ ರೈತ ಅನ್ನ ಕೊಟ್ಟದನನ್ನೋ ಒಂದು ಹೆಸರಿಗೆ ಇವತ್ತು ನಮ್ಮ ರೈತರು ನಾವು ಕಷ್ಟಪಟ್ಟು ಮಾಡ್ತದವು. ಯಾಕಂತಂದ್ರೆ ಇವತ್ತು ರೈತರು ಮಾಡ್ದಲೇ ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಏನೊಂದು ತಿನ್ನೋಕ್ಕೂ ಬರಲ್ಲ. ಹಾಲು ಬೇಕು, ಹಣ್ಣು ಬೇಕು, ತರಕಾರಿ ಬೇಕು, ಊಟಕ್ಕೆ ಜೋಳ ಬೇಕು. ಹ್ಞೂ ಪ್ರತಿಯೊಂದು ಕೂಡ ಸರ್ಕಾರದಿಂದ ನಮ್ಮ ರೈತರಿಂದನೇ ಬರೋದು. ಇದನ್ನು ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಮೆಕ್ಕೆಜೋಳಕ್ಕಾಗಲಿ ಸೂರ್ಯಕಾಂತಿಗಾಗಲಿ ಒಂದು ಒಳ್ಳೆ ಬೆಂಬಲ ಬೆಲೆ ಮಾಡ್ಬೇಕು. ಇಲ್ಲ ಅಂತಂದರೆ ಯಾವ ಥರ ಹೋರಾಟ ಆಕತಿ ಅಂತಂದ್ರೆ ಇಡೀ ನಮ್ಮ ರಾಜ್ಯದ ಜನ, ನಮ್ಮ ರಾಷ್ಟ್ರದ ಜನ ಇವತ್ತು ಈ ಯಾವ ಥರ ಹೋರಾಟ ಮಾಡ್ತಾರೆ ಅಂತಂದ್ರೆ ಅದು ಈಗ ಆಲ್ರೆಡಿ ಎಲ್ಲ ಕಡೆಗೂ ಹೋರಾಟ, ಟ್ರ್ಯಾ ಟ್ಯಾಕ್ಟ್ರಿ ಟ್ರ್ಯಾಲಿ ಅವೆಲ್ಲ ನೆ ಟ್ರ್ಯಾಲಿ ಟ್ಯಾಕ್ಟ್ರಿ ಹೋರಾಟಗಳು ಅವು ಕೂಡ ಎಲ್ಲ ನಡೀತಾ ಇದಾವು. ಇನ್ನೂ ಭಾಳ ಹೋರಾಟ ಮಾಡೋ ಅಂಥ ಇದನ್ನು ಕೂಡ ರೈತರ ಮನಸ್ಸಿನಾಗ ಉಟ್ಕೊಂಡೈತಿ. ಇದನ್ನು ಎಚ್ಚೆತ್ಕೊಂಡು ಸರ್ಕಾರ ಒಂದು ಬೆಂಬಲ ಬೆಲೆನ ನಮ್ಮ ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲಿಲ್ಲ ಹಂಗೆ ಕೊಡ್ಬೇಕಂತೇಳಿ ನಾನು ಕೇಳ್ಕೊಂತಾನೆ. ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ಜಿ ಟಿ ಕಟ್ಟಿ ಗ್ರಾಮ. ನಮಸ್ಕಾರ.